ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಮಿರರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳಿದ್ದೆ. ಈ ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಕೂಡ ತುಂಬ ಮುಖ್ಯವಾದದ್ದು ಮತ್ತು ತುಂಬ ಪವರ್ಫುಲ್ ಆಗಿರುವಂಥದ್ದು. ಜಾಪನೀಸ್ ಸೈಂಟಿಸ್ಟ್ ಒಬ್ಬರು 1992ಲಿ, ಡಾಕ್ಟರ್ ಮಸಾರು ಎಮೋಟೋ ಅಂತ ಅವ್ರ ಹೆಸರು, ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದರು. ಏನಂದರೆ, ನೀರು ತಗೊಂಡು ಅದನ್ನು ಎರಡು ಬೇರೆ ಬೇರೆ ಕಂಟೈನರಲ್ಲಿ ಇಟ್ಟರು. ಒಂದನೇ ಕಂಟೈನರ್ ಮೇಲೆ ನೀರಿರೋದ್ರ ಮೇಲೆ ಬರೀ ಪಾಸಿಟಿವ್ ಎಮೋಷನ್ಸ್ ಬಗ್ಗೆ ಬರೆದ್ರು. ಅಂದರೆ ಖುಷಿ, ಸಂತೋಷ, ಪ್ರೀತಿ, ಕೃತಜ್ಞತೆ ಈ ಥರ. ಎರಡನೇ ಕಂಟೈನರ್ ಮೇಲೆ ದ್ವೇಷ, ನಷ್ಟ, ಜಲಸಿ ಈ ಥರದ್ದು ನೆಗೆಟಿವ್ ಎಮೋಷನ್ಸ್ ಬಗ್ಗೆ ಬರೆದ್ರು. ಇದನ್ನು ಹಾಗೆ ಸ್ವಲ್ಪ ಹೊತ್ತಿಟ್ಬಿಟ್ಟು ಆಮೇಲೆ ಮೈಕ್ರೋಸ್ಕೋಪ್ ಕೆಳಗೆ ಈ ಎರಡೂ ನೀರನ್ನು ಟೆಸ್ಟ್ ಮಾಡಿದ್ರು. ಟೆಸ್ಟ್ ಮಾಡಿದಾಗ ಮೊದಲನೇ ಕಂಟೈನರ್ ಯಾವುದರ ಮೇಲೆ ಪಾಸಿಟಿವ್ ಎಮೋಷನ್ಸ್, ಪ್ರೀತಿ, ಕೃತಜ್ಞತೆ, ಸಂತೋಷ ಅಂತ ಬರೆದಿದ್ರು, ಅದನ್ನು ಟೆಸ್ಟ್ ಮಾಡಿದಾಗ ಅವ್ರಿಗೆ ಸಿಕ್ಕಿದ ರಿಸಲ್ಟ್ ಏನು ಅಂದರೆ, ಕಲಾತ್ಮಕವಾಗಿ ಆಹ್ಲಾದಕರವಾದ ಮಾಲಿಕ್ಯೂಲ್ಸು ಫಾರ್ಮ್ ಆಗಿತ್ತು. ಅದೇ ಎರಡನೇ ಕಂಟೈನರಲ್ಲಿ ಯಾವುದ್ರ ಮೇಲೆ ನೆಗೆಟಿವ್ ಇಮೋಷನ್ಸ್ ಬರೆದಿದ್ರು ಅದನ್ನು ಟೆಸ್ಟ್ ಮಾಡಿದಾಗ ಅದರ ಮಾಲಿಕ್ಯೂಲ್ಸು ಒಂದಕ್ಕೊಂದು ಬಿಟ್ಕೊಂಡು ಬಿರುಕು ಬಿದ್ದಂಗೆ, ಅದು ಶೇಪ್ ಇಲ್ಲದೆ ಇರೋ ಥರ, ಒಂಥರ ನೋಡೋಕ್ಕೆ ಚೆನ್ನಾಗಿಲ್ಲದೆ ಇರೋ ಥರ ಮಾಲಿಕ್ಯೂಲ್ಸ್ ಫಾರ್ಮ್ ಆಗಿತ್ತು. ಸೊ ಇದು ಒಂದು ಮುಖ್ಯವಾದ ಒಂದು ಕಂಡುಹಿಡಿದಿರುವಂಥದ್ದು ಅವರು. ಇನ್ನೂ ಮುಂದಕ್ಕೆ ಅವ್ರು ಏನು ಮಾಡಿದ್ರು, ಇನ್ನೂ ಕಂಡುಹಿಡಿದ್ರು ಏನು ಅಂದರೆ, ಈ ಕಲುಷಿತವಾದ ನೀರು ಮತ್ತು ಗಲೀಜಾಗಿರುವಂಥ ನೀರನ್ನು ತಗೊಂಡು ಆ ನೀರಿನ ಮುಂದೆ ಪ್ರೇಯರ್ಸ್ ಹೇಳಿದ್ರು, ಅಂದರೆ ಪ್ರಾರ್ಥನೆ ಮಾಡಿದ್ರು ಮತ್ತು ಒಳ್ಳೆ ಇಂಟೆನ್ಷನ್ಸ್ನ, ಒಳ್ಳೆ ಕೋರಿಕೆಗಳನ್ನು ಹೇಳ್ಕೊಂಡ್ರು. ಈ ಥರ ಹೇಳಿದ ನೀರನ್ನು ಮತ್ತೆ ಟೆಸ್ಟ್ ಮಾಡಿದಾಗ ಅವ್ರಿಗೆ ಮ್ಯಾಜಿಕಲ್ ಆಗಿ ಆ ನೀರಲ್ಲಿ ಕ್ರಿಸ್ಟಲ್ಸ್ ಥರ ಮಾಲಿಕ್ಯೂಲ್ಸ್ ಕಾಣಿಸ್ತು. ಅದು ಯಾವ ರೀತಿ ಇತ್ತು ಅಂದರೆ, ನಮ್ಮ ಪವಿತ್ರ ನದಿಗಳಾದ ಗಂಗಾ ಯಮುನಾ ನೀರಿನಲ್ಲಿ ಇರುವಂಥ ಒಂದು ಮಾಲಿಕ್ಯುಲರ್ ಕ್ರಿಸ್ಟಲ್ಸ್ ಅವರು ಕಂಡ್ರು ಆ ಗಲೀಜಾಗಿ ಕಲುಷಿತವಾಗಿರುವಂಥ ನೀರಿನಲ್ಲಿ. ಅವ್ರಿಗೆ ಕುತೂಹಲ ಹೆಚ್ಚಾಯಿತು ಡಾಕ್ಟರ್ ಎಮೋಟೋಗೆ. ಇನ್ನು ಮುಂದಕ್ಕೆ ಹೋಗಿ ಅವರ ಒಂದು ಜೊತೆಯಲ್ಲಿರುವಂಥ ಬೇರೆ ಸೈಂಟಿಸ್ಟ್ಗಳ ಹತ್ರ ಹೋಗಿ ನೀರು ಅವ್ರ ಮುಂದೆ ಇಟ್ಟು ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಹೇಳಿದ್ರು. ಅವರೆಲ್ಲರೂ ಕೃತಜ್ಞತೆ ಸಲ್ಲಿಸಿದ ನಂತರ ಆ ನೀರನ್ನು ಮತ್ತೆ ಹೋಗಿ ಅವರು ಒಂದು ಎಕ್ಸಾಮಿನೇಷನ್ ಮಾಡಿದ್ರು.
ಆ ಎಕ್ಸಾಮಿನೇಷನ್ನವರು ಅವ್ರು ಏನು ಕಂಡ್ರು ಅಂದರೆ, ಒಂದು ಹೆಕ್ಸಾಗನಲ್ ಶೇಪಲ್ಲಿರುವಂಥ ಕ್ರಿಸ್ಟಲ್ಸ್, ಅದು ಅದ್ಭುತವಾಗಿರುವಂಥ ಕ್ರಿಸ್ಟಲ್ಸನ್ನು ನೋಡಿದ್ರು. ಸೊ ಇದರಿಂದ ಅವ್ರಿಗೆ ಅರ್ಥ ಆಗಿದ್ದೇನು, ನೀರು ನಮ್ಮ ಇಮೋಷನ್ಸ್ನ ಈಸಿಯಾಗಿ ಹೀರ್ಕೊಳ್ಳುತ್ತೆ, ನಮ್ಮ ಎನರ್ಜೀಸ್ನ ಹೀರ್ಕೊಳ್ಳುತ್ತೆ, ನಮ್ಮ ಭಾವನೆಗಳನ್ನು, ನಮ್ಮ ಯೋಚನೆಗಳನ್ನು ಎಲ್ಲವನ್ನು ನೀರು ಹೀರ್ಕೊಳ್ಳುತ್ತೆ. ಅದು ಒಳ್ಳೆಯದಾದರೂ ಹೀರ್ಕೊಳ್ಳುತ್ತೆ, ಕೆಟ್ಟದಾದರೂ ಹೀರ್ಕೊಳ್ಳುತ್ತೆ. ಒಳ್ಳೆಯದಾದರೆ ಮಾಲಿಕ್ಯೂಲ್ಸು ಶೈನಿಂಗ್ ಆಗಿ ಬ್ರೈಟಾಗಿ ಕ್ರಿಸ್ಟಲ್ಸ್ ಥರ ಇರುತ್ತೆ. ಕೆಟ್ಟದಾದರೆ ಅದು ಶೇಪೆಲ್ಲ ಕೆಟ್ಟೋಗಿ ಒಂದಕ್ಕೊಂದು ಕನೆಕ್ಷನ್ ಇಲ್ಲದೆ ಇರೋ ಥರ ಹಾಳಾದ ಹಾಗೆ ಇರುತ್ತೆ ಮಾಲಿಕ್ಯೂಲ್ಸು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹದಲ್ಲಿ 70% ನೀರು ತುಂಬಿಕೊಂಡಿದೆ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ನೀರನ್ನು ನಾವು ಇನ್ನೂ ಚಾರ್ಜ್ ಆಗಿರುವಂಥ ನೀರು ಸೇರಿಸಿದ್ರೆ, ಬೆರೆಸಿದ್ರೆ ಆ ನೀರು ಜೊತೆಗೆ ಏನಾಗುತ್ತೆ? ನಮ್ಮ ದೇಹದಲ್ಲಿ 70% ಎನರ್ಜಿ ಇರುವಂಥ ನೀರು, ಎನರ್ಜೆಟಿಕ್ ಮೆಮೊರಿ ಇರುವಂಥ ನೀರು ನಮ್ಮ ದೇಹದೊಳಗೋಗಿ ನಮ್ಮ ದೇಹದಲ್ಲಿರುವಂಥ ನೀರು ಕೂಡ ಚಾರ್ಜ್ ಆಗುತ್ತೆ. ಅದನ್ನು ನಾವು ಒಂದು ಒಳ್ಳೆ ಇಂಟೆನ್ಷನ್ಸಿಂದ, ಒಳ್ಳೆ ಗುರಿಗಳಿಂದ, ಒಳ್ಳೆ ಕೋರಿಕೆಗಳಿಂದ ತುಂಬಿಸಿ ಆ ನೀರನ್ನು ಕುಡಿದಾಗ ಏನಾಗುತ್ತೆ? 70% ಅಲ್ಲ, 700% ನಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ ನಾವಿದನ್ನು ಕುಡಿದಾಗ. ಈಗ ಕ್ವೆಶನ್ನು ನೀವು ಕೇಳ್ಬೋದು, ಏನು ಅಂದರೆ, ಈ ನೀರನ್ನು ನಾವು ಹೇಗೆ ಎನರ್ಜೈಸ್ ಮಾಡ್ಬೋದು, ಈ ನೀರಿನಿಂದ ನಾವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೋದು ಅಂತ. ಹೌದು, ನೀರಿನಿಂದ ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಅದು ಹೇಗೆ ಅಂತಲೂ ಹೇಳ್ತೀನಿ. ತುಂಬ ಈಸಿಯಾದ ಒಂದು ಪ್ರಾಸೆಸ್ ಇದೆ, ಹೇಳ್ತೀನಿ, ನೀವು ಫಾಲೋ ಮಾಡಿ. ಮೊದಲನೇ ಸ್ಟೆಪ್ಪು ಅಫರ್ಮೇಷನ್ಸ್ನ ಬರೆಯೋದು. ಫಸ್ಟ್ ನೀವು ಕಣ್ಣು ಮುಚ್ಕೊಂಡು ಆಳವಾಗಿ ಉಸಿರು ತಗೊಂಡು ನಿಧಾನಕ್ಕೆ ಬಿಡ್ತಾ, ಈಗ ನಿಮ್ಮ ಲೈಫಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವುದು ನಿಮಗೆ, ಅದರಿಂದ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗುವಂಥದ್ದು ಯಾವುದು ಬೇಕು ಅನ್ನೋದನ್ನು ಒಂದು ಸ್ಟ್ರಾಂಗ್ ಇಂಟೆನ್ಷನ್ನ, ಒಂದು ಗುರಿನ ಸೆಟ್ ಮಾಡ್ಕೊಳ್ಳಿ. ಈ ಸೆಟ್ ಮಾಡ್ಕೊಂಡ್ಮೇಲೆ ಒಂದು ಪೇಪರ್ ತಗೊಳ್ಳಿ. ಪೇಪರ್ ತಗೊಂಡು ನಿಮಗೆ ಏನು ಬೇಡಿಕೆ ಇದೆ, ಏನು ಕೋರಿಕೆ ಇದೆ, ಅದು ಆಲ್ರೆಡಿ ನೆರವೇರಿರೋ ಹಾಗೆ ಬರ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥ ಪಾಸಿಟಿವ್ ಅಫರ್ಮೇಷನ್ಸ್ಗಳು, ಅಂದರೆ ದೃಢೀಕರಣಗಳು ಬರ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬರ್ಕೊಳ್ಳಿ.
ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದರೆ, ಯಾವುದೇ ಒಂದು ನೆಗೆಟಿವ್ ವರ್ಡ್ ಕೂಡ ಯೂಸ್ ಮಾಡಬಾರ್ದು. ನೋ ಅನ್ನೋದು, ಆಗಲ್ಲ ಅನ್ನೋದು, ಈ ಥರದ್ದೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ, ನಮ್ಮ ಒಂದು ಕೋರಿಕೆ ಇನ್ನೇನು ನೆರವೇರಬೇಕು ಅಲ್ಲಿಗೆ ನಿಂತೋಗುತ್ತೆ. ಯಾಕೆಂದರೆ ನಮ್ಮ ಮ್ಯಾನಿಫೆಸ್ಟೇಷನಲ್ಲಿ ನಾವು ಎಲ್ಲೋ ಒಂದು ಕಡೆ ಒಂದು ನೆಗೆಟಿವ್ ವರ್ಡ್ ಯೂಸ್ ಮಾಡಿದ್ವಿ, ಹಾಗೆ ಸೊ ಅರ್ಧದಲ್ಲಿ ನಿಂತೋಗೋ ಚಾನ್ಸ್ ಇರುತ್ತೆ. ಈಗ ಎರಡನೇ ಸ್ಟೆಪ್ ಏನಂದರೆ, ನಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ನಲ್ಲಿ ನೀರು ತಗೊಳ್ಳೋದು. ಇದರ ವಿವರಣೆ ಕೊಡ್ತೀನಿ. ಒಂದು ಲೋಟದಲ್ಲಿ ಅಥವಾ ಬಾಟಲಲ್ಲಿ ನೀರು ತಗೊಳ್ಳಿ. ಅದು ಗಾಜಿನದ್ದೇ ಆಗಿರಬೇಕು. ಗಾಜಿನ ಲೋಟ ಅಥವಾ ಗಾಜಿನ ಬಾಟಲ್ ಅಥವಾ ಗಾಜಿನ ಬೌಲ್ ಯಾವುದೇ ಆಗಿರಲಿ, ಗಾಜಿನದೇ ಆಗಿರಬೇಕು. ಯಾಕೆಂದರೆ ಈ ಗಾಜು ಅನ್ನೋದೇನಿದೆ ಅದು ಒಂದು ಶುದ್ಧತೆಗೆ ಒಂದು ಚಿಹ್ನೆ. ಇದು ಏನೇ ನಮ್ಮ ಎಮೋಷನ್ಸ್ ಇರಲಿ, ಎನರ್ಜೀಸ್ ಇರಲಿ, ಈಸಿಯಾಗಿ ಹೀರ್ಕೊಳ್ಳುತ್ತೆ ಈ ಗಾಜು ಅನ್ನೋದು. ಆದ್ದರಿಂದ ನಾವು ಗಾಜನ್ನು ಯೂಸ್ ಮಾಡಬೇಕು. ಲೋಟದಲ್ಲಿ ಅಥವಾ ಬಾಟಲಲ್ಲಿ ಅಥವಾ ಬೌಲಲ್ಲಿ ನೀರು ತಗೊಂಡು ನಿಮ್ಮ ಮುಂದೆ ಇಟ್ಕೊಂಡು ಮೊದಲು ಫುಲ್ಲು ಡೀಪ್ ಬ್ರೀತ್ ತಗೊಂಡು ಬಿಡಿ. ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಒಂದು ಸಲ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಮುಂದಕ್ಕೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ನೆಕ್ಸ್ಟ್ ಸ್ಟೆಪ್ ಬಂದು ನೀರನ್ನು ಚಾರ್ಜ್ ಮಾಡೋದು. ನೀವು ಬರ್ಕೊಂಡಿರುವಂಥ ಪೇಪರ್ ಇದೆಯಲ್ಲ, ನಿಮ್ಮ ಇಂಟೆನ್ಷನ್ಸ್ ಆಲ್ರೆಡಿ ನೆರವೇರಿರೋ ಹಾಗೆ ಬರ್ಕೊಂಡಿದ್ದೀರಾ ಅಲ್ವಾ, ಆ ಪೇಪರ್ನ ನಿಮ್ಮ ಮುಂದೆ ಒಂದು ಟೇಬಲ್ ಮೇಲೆ ಅಥವಾ ನೆಲದ ಮೇಲೆ ನಿಮಗೆ ಎಲ್ಲಿ ಕಂಫರ್ಟಬಲ್ ಅಲ್ಲಿ ಇಡಿ. ಅಲ್ಲಿ ಇಟ್ಬಿಟ್ಟು ಅದರ ಮೇಲೆ ನಿಮ್ಮ ಗಾಜಿನ ಲೋಟದಲ್ಲಿ ನೀರಿರೋ ಇದೆಯಲ್ಲ ಅದನ್ನು ಇಡಿ. ಅದರ ಮೇಲೆ ಇಟ್ಬಿಟ್ಟು ನಿಮ್ಮ ಎರಡು ಕೈಗಳನ್ನು ಗಟ್ಟಿಯಾಗಿ ಉಜ್ಕೊಳ್ಳಿ. ನಿಮ್ಮ ಎರಡೂ ಕೈ ಸ್ವಲ್ಪ ಬೆಚ್ಚಗಾಗತ್ತೆ. ಬೆಚ್ಚಗಾದಾಗ ಲೋಟದ ಆ ಕಡೆಗೊಂದು ಈ ಕಡೆಗೊಂದು ಕೈ ಹಿಡ್ಕೊಳ್ಳಿ, ಅದನ್ನು ರಕ್ಷಣೆ ಮಾಡೋ ಥರ. ಲೋಟಕ್ಕೆ ಮತ್ತು ನಿಮ್ಮ ಕೈಗೆ ಸ್ವಲ್ಪ ಅಂತರ ಇರಲಿ. ಆ ಥರ ಕೈ ಇಟ್ಕೊಂಡು ಕಣ್ಣು ಮುಚ್ಕೊಂಡು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ನೀವೇನು ಬರ್ಕೊಂಡಿದ್ದೀರೋ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಸುಮ್ಮನೆ ಇರಬಾರ್ದು, ಡೀಪಾಗಿ ನಿಮ್ಮ ಎಮೋಷನ್ಸು, ಫೀಲಿಂಗ್ಸ್ ಇರಬೇಕು. ಎಷ್ಟು ಡೀಪಾಗಿರಬೇಕು ಅಂದರೆ, ನಿಮ್ಮ ಬೇಡಿಕೆ ಏನಿದೆ ಅದು ಆಲ್ರೆಡಿ ನೆರವೇರಿದ ನಂತರ ನಿಮ್ಮ ಫೀಲಿಂಗ್ ಏನಿರುತ್ತೆ ಆ ಫೀಲಿಂಗ್ನ ಇಲ್ಲಿ ತಗೊಂಡು ಬಂದು ಆ ಫೀಲಿಂಗಿಂದ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಈಗ ಏನಾಗ್ತಿದೆ, ನೀವು ಕೈ ಉಜ್ಕೊಂಡಿದ್ದೀರ, ಅದರಿಂದನೂ ಚಾರ್ಜ್ ಹೋಗ್ತಾ ಇದೆ ನೀರಿಗೆ, ಮತ್ತು ನಿಮ್ಮ ಒಳಗೆ ಪಾಸಿಟಿವ್ ಇಂಟೆನ್ಷನ್ಸ್ ಏನಿದೆ, ವಿಜುವಲೈಸೇಷನ್ಸ್, ಅದರ ಒಂದು ಎನರ್ಜಿನೂ ನೀರು ಹೀರ್ಕೊಳ್ತಾ ಇದೆ. ಈ ರೀತಿ ಚಾರ್ಜ್ ಆಗ್ತಾ ಇದೆ. ಈಗ ನೆಕ್ಸ್ಟು ನಾಲ್ಕನೇ ಪಾಯಿಂಟಿಗೆ ಹೋಗೋಣ. ನಾಲ್ಕನೇದೇನೆಂದರೆ, ಯೂನಿವರ್ಸಿಂದ ಒಂದು ಬೆಳ್ಳಗಿರುವಂಥ ಲೈಟ್ ಎನರ್ಜಿನ ನೀರಿಗೆ ತುಂಬಿಸೋದು ಮತ್ತು ಕೃತಜ್ಞತೆ ಸಲ್ಲಿಸೋದು.
ವಿಜುವಲೈಸೇಷನ್ ಆದಮೇಲೆ ಹಾಗೆ ಕಣ್ಮುಚ್ಕೊಂಡು ಯೂನಿವರ್ಸಿಂದ ಅಥವಾ ನೀವು ನಂಬಿರುವಂಥ ನಿಮ್ಮ ದೈವ ದೇವರಿಂದ ಒಂದು ಬೆಳ್ಳಗಿರುವಂಥ ಲೈಟ್ ನಿಮ್ಮ ಮೇಲೆ ಫೋಕಸ್ ಆಗ್ತಾ ಇರೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಲೈಟು ಡೈರೆಕ್ಟಾಗಿ ಆ ನೀರು ಒಳಗೆ ಬರ್ತಾ ಇರೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದಾದ ನಂತರ ಈಗ ನೀವು ನೀರನ್ನು ಕೈಗೆ ತಗೊಳ್ಳಿ. ನೀರನ್ನು ಕೈಗೆ ತಗೊಂಡು ನಿಮ್ಮ ದೇವರು ಕೂಡ ಬ್ಲೆಸ್ ಮಾಡಿ ಕಳಿಸಿರುವಂಥ ಎನರ್ಜಿ ಕೂಡ ಬಂದಿರುವಂಥ ಈ ನೀರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಈಗ ಈ ನೀರನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಕೃತಜ್ಞತೆ ಸಲ್ಲಿಸಿ ದೇವರಿಗೆ ಅಥವಾ ಯೂನಿವರ್ಸ್ಗೆ ಅಥವಾ ಈ ನೀರಿಗೆ ಎಲ್ಲದಕ್ಕೂ. ಯಾಕೆಂದರೆ ನಿಮ್ಮ ಇಂಟೆನ್ಷನ್, ನಿಮ್ಮ ಬೇಡಿಕೆ ಆಲ್ರೆಡಿ ನೆರವೇರಿಸಿದೆ. ಅದಕ್ಕೆ ನೀವು ಕೃತಜ್ಞತೆ ಸಲ್ಲಿಸಿ, ತುಂಬ ಹೃದಯದಿಂದ ಕೃತಜ್ಞತೆ ಸಲ್ಲಿಸಿ. ಯಾಕೆಂದರೆ ಈ ಕೃತಜ್ಞತೆ ಅನ್ನೋದು ಆ ನೀರಿನ ಮಾಲಿಕ್ಯೂಲ್ಸ್ನ ಇನ್ನೂ ಕ್ರಿಸ್ಟಲ್ಸ್ ಥರ ಶೈನಿಂಗ್ ಆಗೋ ಥರ ಮಾಡುತ್ತೆ. ಹಾಗಾಗಿ ಕೃತಜ್ಞತೆಯನ್ನು ಸಲ್ಲಿಸ್ಬಿಟ್ಟು ಆಮೇಲೆ 5ನೇ ಸ್ಟೆಪ್ಪು ಆ ಫುಲ್ಲು ನೀರನ್ನು ಕುಡಿಯೋದು. ಒಂಚೂರು ಬಿಡದೆ ಫುಲ್ಲಾಗಿ ಕುಡಿದ್ಬಿಡಿ. ಈಗ ಫುಲ್ಲು ಇಂಟೆನ್ಷನ್ ನಿಮ್ಮ ಮೈಯಲ್ಲಿ ಹರಿತಾ ಇದೆ. ಇದನ್ನು ದಿನ ಬೆಳಗ್ಗೆ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೇಗಿದ್ರೂ ನಾವು ನೀರು ಕುಡಿತೀವಿ. ಅದು ಅಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮೈಂಡ್ ತುಂಬ ಕಾಮಾಗಿ ರಿಲ್ಯಾಕ್ಸ್ಡ್ ಆಗಿರುತ್ತೆ. ಸೊ ಇದನ್ನು ಒಂದು 5 ನಿಮಿಷ ಹಿಡ್ಸತ್ತೆ ಅಷ್ಟೇ. ಆದ್ದರಿಂದ ಬರೆದಿಟ್ಕೊಂಡು ಅದನ್ನು ಅದ್ರ ಮೇಲೆ ಲೋಟ ಇಟ್ಬಿಟ್ಟು ನೀವು ವಿಜುವಲೈಸ್ ಎನರ್ಜೈಸ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಕುಡಿದಾಗ ತುಂಬ ಚೆನ್ನಾಗಿರುತ್ತೆ. ಸಪೋಸ್ ಕೆಲವರಿಗೆ ಬೆಳಗ್ಗೆ ಆಗಲ್ಲ ಅಂಥವರು ರಾತ್ರಿ ಕೂಡ ಮಾಡ್ಕೋಬೋದು. ರಾತ್ರಿ ಕೂಡ ಆಗಲ್ಲ ಅನ್ನೋರು ಇಡೀ ದಿನದಲ್ಲಿ ಒಂದು 5 ನಿಮಿಷ ನಿಮಗೋಸ್ಕರ ನೀವು ಸ್ಪೇರ್ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಯಾವಾಗಾದರೂ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ನೀರಿಗಿಂತ ಪವರ್ಫುಲ್ ಆಗಿರೋದು ಅಂದರೆ ನಿಮಗೆ ಬೈ ಚಾನ್ಸ್ ನದಿ ನೀರು ಅಥವಾ ಓಷನ್ ನೀರು ಅಂದರೆ ಬೀಚಲ್ಲಿರುವಂಥ ನೀರನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗೋಂಗಿದ್ರೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಮಾಡಿದರೆ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ, ಇನ್ನೂ ಬೇಗ ದೊಡ್ಡದಾಗಿದ್ದರೆ ನಿಮ್ಮ ಇಂಟೆನ್ಷನ್ ಇನ್ನೂ ಬೇಗ ನೆರವೇರುತ್ತೆ. ಯಾಕೆಂದರೆ ಆ ನದಿ ನೀರು ಹರಿಯೋ ನೀರಾಗಿರೋದ್ರಿಂದ ಅದು ಬಿಸಿಲಿಂದ ಚಾರ್ಜ್ ಆಗಿರುತ್ತೆ ಮತ್ತು ತುಂಬು ಹುಣ್ಣಿಮೆಯಿಂದ ಚಾರ್ಜ್ ಆಗಿರುತ್ತೆ. ಸೊ ಆ ಚಾರ್ಜ್ ಆಗಿರುವಂಥ ನೀರನ್ನೇ ತಗೊಂಡು ನೀವು ಇನ್ನೂ ನಿಮ್ಮ ಚಾರ್ಜ್ ಕೂಡ ಅದಕ್ಕೆ ಜಾಯಿನ್ ಮಾಡಿ ಕುಡಿದಾಗ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ. ಬಟ್ ನಾವು ಸಿಟೀಲಿರೋರ್ಗೆ ಆ ನೀರು ಅದೆಲ್ಲ ನಮಗೆ ಸಿಗೋಕೆ ಆಗಲ್ಲ, ಆದ್ದರಿಂದ ಮನೇಲಿರೋ ನೀರನ್ನೇ ತಗೊಳ್ಳಿ. ಈ ಮ್ಯಾನಿಫೆಸ್ಟೇಷನ್ನ ನೀವು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಪ್ರೀತಿಗೆ ಅಥವಾ ಹಣ ಅಥವಾ ಎಜುಕೇಷನ್ ಅಥವಾ ನಿಮ್ಮ ಹೆಲ್ತು ಅಥವಾ ಆಸ್ತಿ ಪಾಸ್ತಿ ಬೇಕು ಅಂದರೆ ಅಥವಾ ರಿಲೇಷನ್ಶಿಪ್ಸ್ ಬೇಕು ಅಂದರೆ ಅಥವಾ ಇನ್ನೂ ಏನು ತಗೊಳ್ಳೋಕ್ಕಾದ್ರೂ ಒಂದು ಸಣ್ಣ ರೀಸನ್ ಯಾರದ್ದೋ ಒಂದು ಫೋನ್ ಕಾಲ್ ವೆಯ್ಟ್ ಮಾಡ್ತಿದ್ದೀರಾ, ಅದಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ 1,000 ರೂಪಾಯಿ ಬೇಕು, ಅದಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ ದೊಡ್ಡ ದೊಡ್ಡದಾಗಿ ಬೇಕಂದ್ರೂ ಮಾಡ್ಕೋಬೋದು. ನಾನು ನನ್ನ ಜೀವನದಲ್ಲಿ ಈ ವಾಟರ್ ಮ್ಯಾನಿಫೆಸ್ಟೇಷನಿಂದ ನನ್ನ ಎಲ್ಲ ಕೋರಿಕೆಗಳನ್ನು ನೆರವೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸಂತೋಷವಾಗಿದ್ದೀನಿ. ಇದನ್ನೇ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಯಾಕೆಂದರೆ ನಿಮ್ಮ ಜೀವನ ಕೂಡ ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಲಿ ಈ ಒಂದು ಮ್ಯಾನಿಫೆಸ್ಟೇಷನ್ ಅಂತ ತುಂಬ ಹೃದಯದಿಂದ ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಈ ನನ್ನ ವಿಡಿಯೋನ. ನಿಮಗೇನಾದರೂ ಈ ಮ್ಯಾನಿಫೆಸ್ಟೇಷನ್ ಮಾಡಿ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಶೇರ್ ಮಾಡಿ, ಸೊ that ಬೇರೆಯವರು ನೋಡಿದ್ರೆ ಸ್ವಲ್ಪ ಅವ್ರಿಗೂ ಮೋಟಿವೇಶನ್ ಆಗುತ್ತೆ. Thank you. ಇಲ್ಲಿವರೆಗೂ ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.